ಬೆಂಗಳೂರಿನ ಯುಪಿಎಸ್ಸಿ ಪರೀಕ್ಷಾರ್ಥಿಗಳಿಗೆ ಕಳಪೆ ಗುಣಮಟ್ಟದ ಆಹಾರ ನೀಡಲಾಗ್ತಾ ಇದೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಅಲ್ಪಸಂಖ್ಯಾತರ ಇಲಾಖೆಯ ಹಜ್ ಭವನದಲ್ಲಿ ತರಬೇತಿ ಪಡಿತಾ ಇರುವ ಅಭ್ಯರ್ಥಿಗಳು ವಸತಿ ಮತ್ತು ಊಟದ ಸಹಿತ ಯುಪಿಎಸ್ಸಿ ತರಬೇತಿ ನೀಡ್ತಾ ಇರುವ ಅಲ್ಪಸಂಖ್ಯಾತರ ಇಲಾಖೆ ಕಳೆದ ಹಲವು ದಿನಗಳಿಂದ ಗುಣಮಟ್ಟ ಇಲ್ಲದ ಊಟವನ್ನು ಪೂರೈಕೆ ಮಾಡುತ್ತಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಇನ್ನು ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ. ಕೊಟ್ಟಿದ್ರು ಕೂಡ ನೋ ಯೂಸ್ ಅಂತಿದ್ದಾರೆ ಪರೀಕ್ಷಾರ್ಥಿಗಳು. ಹೀಗಾಗಿ ನಿನ್ನೆ ರಾತ್ರಿ ಹಜ್ ಭವನದ ಮುಂದೆಯೇ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಬೆಂಗಳೂರಿನ ಹೆಗ್ಗಡೆ ನಗರ ಬಳಿ ಇರುವ ಈ ಹಜ್ ಭವನದ ಎದುರು ಪ್ರೊಟೆಸ್ಟ್ ಮಾಡಲಾಗಿದೆ.